ಈ ಪ್ರೆಸ್ ನಲ್ಲಿ ನನ್ನ ಜೊತೆಗೆ ಉಪಸ್ಥಿತರಿರುವಂತಹ ರಾಮಮೂರ್ತಿ ರಾಮಮೂರ್ತಿಯವರೇ ನವೀನ್ ಅವರೇ ನೆರೆದಿರುವಂತಹ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ ನಿನ್ನೆ ಸಂಜೆ ದೇಶದ ಐವತ್ತಾರನೇ ಜಿಎಸ್ಟಿ ಕೌನ್ಸಿಲ್ನ ಮೀಟಿಂಗ್ ಸಂಪೂರ್ಣಗೊಂಡು ಐತಿಹಾಸಿಕವಾದಂಥ ಜಿಎಸ್ಟಿ ರಿಫಾರ್ಮ್ಸ್ಗಳನ್ನು ದೇಶದ ವಿತ್ತ ಸಚಿವರು ನಿನ್ನೆ ಘೋಷಣೆ ಮಾಡಿದ್ದಾರೆ ಹೋದ ತಿಂಗಳು ಮಾನ್ಯ ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ದಿನಾಚರಣೆಯೊಂದು ಕೆಂಪು ಕೋಟೆಯಿಂದ ದೇಶದ ಜನಕ್ಕೆ ಜಿ ಎಸ್ ಟಿಯಲ್ಲಿ ಬಹಳ ಆಮೂಲಾಗರವಾದಂಥ ಪರಿವರ್ತನೆಯನ್ನು ತರ್ತೇವೆ ಬಡವರಿಗೆ ಶ್ರೀಸಾಮಾನ್ಯರಿಗೆ ರೈತರಿಗೆ ಚಿಕ್ಕ ಚಿಕ್ಕ ಉದ್ಯಮಗಳನ್ನು ಮಾಡ್ತಾ ಇರುವಂಥ ಸ್ವಯಂ ಉದ್ಯೋಗಿಗಳಿಗೆ ಎಂಎಸ್ಎಂಇಗಳಿಗೆ ಮತ್ತು ವಿಶೇಷವಾಗಿ ದೇಶದ ಯುವಕರಿಗೆ ಸಹಾಯ ಆಗುವಂಥ ದೃಷ್ಟಿಯಿಂದ ಎಸ್ ಟಿಯಲ್ಲಿ ಬಹಳ ದೊಡ್ಡ ಪರಿವರ್ತನೆಯನ್ನು ತರ್ತೀವಿ ಎನ್ನುವಂಥ ಭರವಸೆಯನ್ನು ನೀಡಿದರು ಮಾನ್ಯ ಪ್ರಧಾನಮಂತ್ರಿಗಳ ಆಶಯ ಮತ್ತು ಅವರ ವಿಷನ್ ಆಧಾರದಲ್ಲಿ ನಿನ್ನೆಯ ಜಿಎಸ್ಟಿ ಸಭೆಯಲ್ಲಿ ಕೇಂದ್ರ ವಿತ್ತ ಸಚಿವರ ನೇತೃತ್ವದಲ್ಲಿ ದೇಶದ ಎಲ್ಲ ರಾಜ್ಯಗಳ ಸಹಭಾಗಿತ್ವದ ಜೊತೆಗೆ ಸರ್ವಾನುಮತದಿಂದ ಜಿ ಎಸ್ ಟಿ ರೇಟ್ಸಿಗೆ ಬಹಳ ರಿಫಾರ್ಮ್ಸ್ ನೆನೆ ಆಗಿದೆ ಪ್ರಮುಖವಾಗಿ ಈ ರಿಫಾರ್ಮ್ನ ಉದ್ದೇಶ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಮಾನ್ಯ ಪ್ರಧಾನಮಂತ್ರಿಗಳು ಪದೇ ಪದೇ ಹೇಳ್ತಾ ಇರ್ತಾರೆ ವ್ಯಾಪಾರ ವಹಿವಾಟು ಮಾಡುವಂಥವರಿಗೆ ಸಹಾಯ ಆಗಬೇಕು ಸುಲಭ ಆಗಬೇಕು ಕಂಪ್ಲಯನ್ಸ್ಗಳು ಈಸಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಬಹಳ ದೊಡ್ಡ ಪರಿವರ್ತನೆಗಳು ತಂದಿದೆ ಸೊ ಇನ್ವರ್ಟೆಡ್ ಟ್ಯಾಕ್ಸ್ ಸ್ಟ್ರಕ್ಚರ್ ಏನಿತ್ತು ಅದರಲ್ಲಿ ಬದಲಾವಣೆ ಆಗಿದೆ ಕಂಪ್ಲೈಯನ್ಸ್ನಲ್ಲಿ ಏನು ಸಮಸ್ಯೆಗಳಿತ್ತು ಯಾವ ರಿಪಿಟೇಷನ್ಸ್ಗಳಿತ್ತು ಅದನ್ನು ಇದರಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಕಡಿಮೆ ಮಾಡಲಾಗಿದೆ ಇದರಿಂದ ತುಂಬ ದೊಡ್ಡ ಸಹಾಯ ಯಾರಿಗಾಗತ್ತೆ ಅಂತಂದ್ರೆ ಚಿಕ್ಕ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳನ್ನು ಮಾಡ್ತಾ ಇರುವಂಥ ಎಮ್ ಎಸ್ ಇ ಸ್ಟ್ರಕ್ಚರ್ನಲ್ಲಿರುವಂಥ ಕಂಪನಿಗಳಿಗೆ ಫ್ಯಾಕ್ಟ್ರಿಗಳಿಗೆ ಬಹಳ ದೊಡ್ಡ ಮಟ್ಟದ ಒಂದು ಸಹಾಯ ಆಗತ್ತೆ ದೇಶದ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿರುವಂಥದ್ದು ನಮ್ಮ ಎಂ ಎಸ್ ಇ ಸೆಕ್ಟರ್ ನಮ್ಮ ಬೆಂಗಳೂರದೇ ಉದಾಹರಣೆ ನೀವು ತಗೊಂಡ್ರೆ ನಮ್ಮ ರಾಜಾಜಿನಗರ್ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು ನಮ್ಮ ಕನಕಪುರ ರೋಡ್ನಲ್ಲಿ ಬಂದರೆ ಅಲ್ಲಿನ ಕೆಲಸ ಆಗ್ಬೋದು ನೂರಾರು ಎಂ ಎಸ್ ಎಮ್ ಇಗಳು ಲಕ್ಷಾಂತರ ಜನರನ್ನ ಬರೀ ಬೆಂಗಳೂರಿನಲ್ಲೇನೆ ಅವಕಾಶ ನೀಡಿದೆ ದೇಶದಾದ್ಯಂತ ಸುಮಾರು ಹನ್ನೆರಡು ಕೋಟಿಗೂ ಹೆಚ್ಚು ಜನ ಎಂ ಎಸ್ ಎಂಇ ಸೆಕ್ಟರ್ನಲ್ಲಿ ನೇರವಾಗಿ ಕೆಲಸ ಮಾಡ್ತಾರೆ ಇವರೆಲ್ಲರಿಗೂ ಕೂಡ ಈ ಜಿ ಎಸ್ ಟಿಯಲ್ಲಿ ಆಗಿರುವಂಥ ನಲ್ಲಿ ಆಗಿರುವಂಥ ಸಹಾಯದಿಂದ ಬಹಳ ದೊಡ್ಡ ಪರಿವರ್ತನೆ ಆಗುವಂಥದ್ದಿದೆ ಇನ್ನು ಎರಡನೇದು ಜಿ ಎಸ್ ಟಿ ಜಾರಿಗೆ ಬಂದ ನಂತರದಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ದೇಶದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಜಾಸ್ತಿ ಆಗಿದೆ ಎರಡು ಸಾವಿರದ ಹದಿನೇಳರಲ್ಲಿ ಅರವತ್ತೈದು ಲಕ್ಷ ಇದ್ದಂಥ ಜಿ ಎಸ್ ಟಿ ಟ್ಯಾಕ್ಸ್ ಪೇಯರ್ಸು ಈ ವರ್ಷ ಸುಮಾರು ಎರಡು ಮುಕ್ಕಾಲು ಕೋಟಿಗೆ ಏರಿಕೆಯಾಗಿದೆ ಪ್ರತಿ ವರ್ಷ ಸರಾಸರಿ ಹದಿನೆಂಟು ಪರ್ಸೆಂಟು ವರ್ಷಾನುವರ್ಷ ಎಸ್ ಟಿಯ ಗ್ರೋತ್ ಆಗಿದೆ ಇದರಿಂದ ದೇಶದ ಆರ್ಥಿಕತೆಯ ಫಾರ್ಮಲೈಸೇಷನ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ದೇಶದ ಸರ್ಕಾರಕ್ಕೆ ಸಂಪನ್ಮೂಲಗಳ ಕ್ರೋಢೀಕರಣವೂ ಕೂಡ ದೊಡ್ಡದಾಗಿದೆ ಈ ಜಿ ಎಸ್ ಟಿ ತಗೊಂಡು ಬರೋದ್ರಿಂದಾಗಿ ಜನಸಾಮಾನ್ಯರಿಗೆ ಏನು ಉಪಯೋಗ ಆಯಿತೋ ಅದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹಿಂದೆ ಎಷ್ಟು ಹಣ ಅಭಿವೃದ್ಧಿ ಕೆಲಸಕ್ಕೆ ಬರ್ತಾ ಇತ್ತೋ ಅದಕ್ಕಿಂತ ನಾಲ್ಕರಷ್ಟು ಐದರಷ್ಟು ಹೆಚ್ಚು ಹಣ ಇವತ್ತು ಸಂಗ್ರಹ ಆಗ್ತಾ ಇದೆ ಅದರ ಜೊತೆಗೆ ಇ ಜಿ ಎಸ್ ಟಿ ರಿಫಾರ್ಮ್ನಲ್ಲಿ ಸ್ಪೆಸಿಫಿಕ್ ಆಗಿ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಶಾಲಾ ಮಕ್ಕಳು ಬಳಸುವಂಥ ಸಾಕಷ್ಟು ಸಾಮಗ್ರಿಗಳು ಪೆನ್ನು ಪೆನ್ಸಿಲ್ನಿಂದ ಹಿಡಿದು ಅವರು ಶಾಲೆಗೆ ಬಳಸುವಂಥ ಜಾಮಿಟ್ರಿ ಬಾಕ್ಸ್ಗಳು ಮ್ಯಾಪ್ಗಳು ಗ್ಲೋಬ್ಗಳು ನೋಟ್ಬುಕ್ಗಳು ಇರೇಸರ್ಗಳು ಪುಸ್ತಕಗಳು ಈ ಎಲ್ಲ ಒಂದು ಎಜುಕೇಶ್ನಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಗೂಡ್ಸ್ಗಳ ಮೇಲೆ ಜಿಎಸ್ಟಿಯನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಅದನ್ನು ಝೀರೋ ಪರ್ಸೆಂಟಿಗೆ ಇವತ್ತು ಜಿ ಎಸ್ ಟಿಯನ್ನು ಇಳಿಸಿದ್ದಾರೆ ಇವತ್ತು ನಾನು ಪ್ರಧಾನಮಂತ್ರಿಗಳಿಗೆ ವಿಶೇಷವಾಗಿ ಮಧ್ಯಮ ವರ್ಗದ ಕುಟುಂಬದ ಜನರಿಂದ ವಿಶೇಷವಾಗಿ ತಂದೆ ತಾಯಿಗಳಿಂದ ನಾನು ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ ಇವತ್ತು ವಿಶೇಷವಾಗಿ ನಗರ ಭಾಗಗಳಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿ ಅವರನ್ನು ಓದಿಸುವಂಥದ್ದೇ ಬಹಳ ದೊಡ್ಡ ಒಂದು ಖರ್ಚು ತಂದೆ ತಾಯಿಗಳಿಗಿದೆ ಹೀಗಿರಬೇಕಾದಂತಹ ಸಂದರ್ಭದಲ್ಲಿ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಮಕ್ಕಳು ಬಳಸುವಂಥ ಎಲ್ಲ ವಸ್ತುಗಳನ್ನು ಶಿಕ್ಷಣವನ್ನು ಪ್ರೋತ್ಸಾಹ ಮಾಡುವಂಥ ದೃಷ್ಟಿಯಿಂದ ಮಧ್ಯಮ ವರ್ಗದವರು ಅವರ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡೋದಕ್ಕೆ ಸಹಾಯ ಆಗಲಿ ಎನ್ನುವಂಥ ದೃಷ್ಟಿಯಿಂದ ಝೀರೋ ಪರ್ಸೆಂಟ್ ಟ್ಯಾಕ್ಸನ್ನು ಎಜುಕೇಷನ್ ಗೂಡ್ಸ್ನ ಮೇಲೆ ತೆಗೆದುಕೊಂಡು ಬಂದಿರುವಂಥದ್ದು ಅತ್ಯಂತ ಸ್ವಾಗತಾರ್ಹ ನಾನು ಪ್ರಧಾನಮಂತ್ರಿಗಳಿಗೆ ಈ ಒಂದು ಐತಿಹಾಸಿಕ ನಿರ್ಧಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಎರಡನೇದು ದೇಶದ ಕೃಷಿಕರಿಗೆ ರೈತರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಮುಂಚೆ ಹನ್ನೆರಡು ಪರ್ಸೆಂಟು ಮತ್ತು ಹದಿನೆಂಟು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿಯನ್ನು ಅಷ್ಟೂ ಕೃಷಿ ವಸ್ತುಗಳ ಮೇಲೆ ಇವತ್ತು ಐದು ಪರ್ಸೆಂಟಿಗೆ ಇಳಿಸಲಾಗಿದೆ ಮುಂಚೆ ಜಿ ಎಸ್ ಟಿಯಲ್ಲಿ ನಾಲ್ಕು ಸ್ಲ್ಯಾಬ್ ಇತ್ತು ಇವತ್ತು ಆ ನಾಲ್ಕು ಸ್ಲ್ಯಾಬನ್ನು ತೆಗೆದುಹಾಕಿ ಕೇವಲ ಎರಡು ಸ್ಲ್ಯಾಬಿಗೆ ಐದು ಪರ್ಸೆಂಟು ಮತ್ತು ಹದಿನೆಂಟು ಪರ್ಸೆಂಟ್ ಎರಡು ಸ್ಲಾಬಿಗೆ ಇವತ್ತು ಎಲ್ಲ ಸರ್ವೀಸಸ್ನ ಗೂಡ್ಸ್ನ ತೆಗೆದುಕೊಂಡು ಬರಲಾಗಿದೆ ಅದರಲ್ಲಿ ವಿಶೇಷವಾಗಿ ರೈತರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಅಷ್ಟು ರೈತೋಪಕರಣಗಳು ಕೃಷಿ ಉಪಕರಣಗಳು ಇವತ್ತು ಐದು ಪರ್ಸೆಂಟ್ ಜಿ ಎಸ್ ಬಂದಿದೆ ಜಿ ಟಿ ಬರೋದಕ್ಕಿಂತ ಮುಂಚೆ ಯು ಪಿ ಎ ಸರ್ಕಾರ ಇದ್ದಾಗ ವ್ಯಾಟ್ ಇದ್ದಂಥ ಸಂದರ್ಭದಲ್ಲಿ ಇದೇ ಕೃಷಿ ಮತ್ತೆ ರೈತ ಉಪಕರಣಗಳು ಇಪ್ಪತ್ತೊಂದು ಪರ್ಸೆಂಟ್ ಇಪ್ಪತ್ತ್ ಮೂರು ಪರ್ಸೆಂಟ್ ಟ್ಯಾಕ್ಸ್ಗಳು ಇರ್ತಿದ್ವು ಇವತ್ತು ಐದು ಪರ್ಸೆಂಟಿಗೆ ಇದು ಇಳಿದಿದೆ ಬಹಳ ದೊಡ್ಡ ಒಂದು ಕೊಡುಗೆಯನ್ನು ಮಾನ್ಯ ಪ್ರಧಾನಮಂತ್ರಿಗಳು ದೇಶದ ರೈತರಿಗೆ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಟ್ರ್ಯಾಕ್ಟರ್ಗಳು ರೈತರು ಬಳಸುವಂಥ ಉಪಕರಣಗಳು ವೀಡರ್ಗಳು ಈ ಎಲ್ಲ ಒಂದು ಒಂದು ಕೃಷಿಗೆ ಬೇಕಾದಂತಹ ಅಷ್ಟು ಉಪಕರಣಗಳು ಇನ್ನು ಕೇವಲ ಐದು ಪರ್ಸೆಂಟ್ ದರದಲ್ಲಿ ಜಿ ಎಸ್ ಟಿ ಅದರ ಮೇಲೆ ಆಗುವಂಥದ್ದಿದೆ ಇನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬಹಳ ಮುಖ್ಯವಾಗಿರುವಂಥದ್ದು ಅಂತಂದ್ರೆ ಅವನ ಆರೋಗ್ಯ ಮಧ್ಯಮ ವರ್ಗದವರು ಸರ್ಕಾರದಿಂದ ಕೇಳೋದು ಇಷ್ಟೇನೆ ನೀವು ನಮಗೆ ಒಳ್ಳೆ ಆರೋಗ್ಯ ಒಳ್ಳೆ ಶಿಕ್ಷಣಕ್ಕೆ ಬೇಕಾಗುವಂಥ ಸಹಾಯ ಮಾಡಿ ಅಂತ ಶಿಕ್ಷಣಕ್ಕೆ ಬೇಕಾಗುವಂಥ ಆಲ್ಮೋಸ್ಟ್ ಅಷ್ಟು ಉಪಕರಣಗಳು ಬುಕ್ಕು ಪೆನ್ನು ಪೇಪರು ನೋಟ್ಬುಕ್ಕು ಇರೇಸರು ಜಾಮಿಟ್ರಿ ಬಾಕ್ಸು ಮ್ಯಾಪು ಗ್ಲೋಬು ಮಕ್ಕಳಿಗೆ ಶಾಲಾ ಶಿಕ್ಷಣಕ್ಕೆ ಬೇಕಾಗುವಂಥ ಲ್ಯಾಬ್ ಮೆಟೀರಿಯಲ್ಸು ಇದೆಲ್ಲವನ್ನೂ ಝೀರೋ ಮಾಡಿದ್ದಾರೆ ಇದು ಶಿಕ್ಷಣದ ಜೊತೆಗೆ ಆರೋಗ್ಯವೂ ಚೆನ್ನಾಗಿರಬೇಕು ಅಂತ ಹೇಳಿ ಲೈಫ್ ಇನ್ಶೂರೆನ್ಸು ಮತ್ತು ಮೆಡಿಕಲ್ ಇನ್ಶೂರೆನ್ಸು ಬಹಳ ದಿನಗಳ ಬೇಡಿಕೆ ಇತ್ತು ಇದನ್ನ ಮಾನ್ಯ ಪ್ರಧಾನಮಂತ್ರಿಗಳು ಝೀರೋ ಪರ್ಸೆಂಟ್ ಮಾಡಿದ್ದಾರೆ ಇವತ್ತು ನಂದೇ ಕೇಸಲ್ಲಿ ನಾನು ಇವತ್ತು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ ಪ್ರತಿ ವರ್ಷ ಮೆಡಿಕಲ್ ಇನ್ಶೂರೆನ್ಸ್ ನ ಟ್ಯಾಕ್ಸ್ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಆಗ್ತಾ ಇತ್ತು ಮೆಡಿಕಲ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್ನ ಟ್ಯಾಕ್ಸ್ ಇವತ್ತು ಜಿ ಎಸ್ ಟಿ ಝೀರೋ ಆಗಿರೋದ್ರಿಂದ ವಾರ್ಷಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಇವತ್ತು ಉಳಿಯುತ್ತೆ ಈ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಎಷ್ಟು ದೊಡ್ಡ ಅಮೌಂಟ್ ಅಂತಂದ್ರೆ ಅದೇ ಅಮೌಂಟ್ ನೀವು ಏನು ಟ್ಯಾಕ್ಸ್ ಕಟ್ತಾ ಇದ್ರಿ ಅದೇ ಅಮೌಂಟ್ನ ನೀವು ಪ್ರೀಮಿಯಂ ಕಟ್ಟಿದ್ರೆ ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕವರೇಜ್ ಸಿಗತ್ತೆ ಇವತ್ತು ನಾನು ದೇಶದ ಮತ್ತು ರಾಜ್ಯದ ಜನರಲ್ಲಿ ನಿಮ್ಮ ಮುಖಾಂತರ ಮಾಡುವಂಥ ಆಗ್ರಹ ಅಂತಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಮೆಡಿಕಲ್ ಇನ್ಶೂರೆನ್ಸ್ ಝೀರೋ ಪರ್ಸೆಂಟ್ ಇಳಿಸಿದ್ದಾರೆ ನಾವು ಎಷ್ಟೋ ಜನ ಮೆಡಿಕಲ್ ಇನ್ಶೂರೆನ್ಸ್ನ ಮಾಡಿಸಿದ ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ನೆಂಟರು ಇಷ್ಟರು ಮತ್ತೊಬ್ರು ಕೈ ಸಾಲ ಮಾಡೋದಿಕ್ಕೆ ಇನ್ನೊಬ್ಬರ ಹತ್ರ ಬಡ್ಡಿ ಸಾಲಕ್ಕೆ ಎಷ್ಟೋ ಈ ಮನೆಗಳಲ್ಲಿ ಇವತ್ತು ನಾವು ನೋಡ್ತೀವಿ ತಾಳಿ ಅಡ ಇಡುವಂಥದ್ದು ಚಿನ್ನ ಬೆಳ್ಳಿ ಅಡ ಇಡುವಂಥದ್ದು ಒಂದೇ ಸತಿ ಸಮಸ್ಯೆ ಆಯಿತು ಆರೋಗ್ಯದ ಸಮಸ್ಯೆ ಅಂತಂದ್ರೆ ಇಡೀ ಕುಟುಂಬ ರಸ್ತೆಗೆ ಬರುವಂಥದ್ದು ನಾವು ನೋಡಿದೀವಿ ಇವತ್ತು ಜಿ ಎಸ್ ಟಿಯನ್ನು ಮಾನ್ಯ ಪ್ರಧಾನಮಂತ್ರಿಗಳು ಝೀರೋ ಮಾಡಿದ್ದಾರೆ ದಯವಿಟ್ಟು ತಾವು ಮೆಡಿಕಲ್ ಇನ್ಶೂರೆನ್ಸನ್ನು ಮಾಡಿಸಿ ವರ್ಷಕ್ಕೆ ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಪ್ರೈವೇಟ್ನಲ್ಲಿ ಮಾಡಿಸ್ತೀರಿ ಅಂತಂದ್ರೆ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟರು ಕೂಡ ನಿಮಗೆ ಲಕ್ಷಾಂತರ ರೂಪಾಯಿ ಕವರೇಜ್ ಇರುವಂಥ ಮೆಡಿಕಲ್ ಇನ್ಶೂರೆನ್ಸ್ ಸಿಗುತ್ತೆ ದಯವಿಟ್ಟು ಇದನ್ನು ಮಾಡಿಸಿ ಅನ್ನೋವಂಥ ಮನವಿಯನ್ನು ಜನರಿಗೆ ಸಾರ್ವಜನಿಕರಿಗೆ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ಬಡವರ ಪರವಾಗಿರುವಂಥ ಸರ್ಕಾರ ಇದು ಲೈಫ್ ಇನ್ಶೂರೆನ್ಸು ಮತ್ತು ಮೆಡಿಕಲ್ ಇನ್ಶೂರೆನ್ಸು ಅದರ ಪ್ರಾಮುಖ್ಯತೆ ಅದನ್ನು ಅದರ ಉಪಯೋಗ ಲಾಭ ಪಡ್ಕೊಂಡಿರೋರಿಗೆ ಮಾತ್ರ ಗೊತ್ತಾಗುತ್ತೆ ನಾನೇ ನಿಮಗೆ ನನ್ನ ವೈಯಕ್ತಿಕ ಮತ್ತೊಂದು ಉದಾಹರಣೆ ಹೇಳ್ತೀನಿ ನಮ್ಮ ಆಫೀಸ್ನಲ್ಲಿ ಕೋವಿಡ್ ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಕ್ಷೇತ್ರದ ಜನಕ್ಕೆ ಲೈಫ್ ಇನ್ಶೂರೆನ್ಸ್ನ ಒಂದು ಅಭಿಯಾನ ಮಾಡಿದ್ವಿ ಪ್ರಧಾನಮಂತ್ರಿಗಳ ಒಂದು ಸ್ಕೀಮ್ ಇದೆ ವರ್ಷಕ್ಕೆ ಮುನ್ನೂರ ಮೂವತ್ತ್ ರೂಪಾಯಿ ಕೊಡ್ತಾ ಇದ್ವಿ ಇವಾಗ ಮುನ್ನೂರ ಇತ್ತು ಇವಾಗ ಅದು ನಾನ್ನೂರು ರೂಪಾಯಿ ಚಿಲ್ಲರೆ ಆಗಿದೆ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಲೈಫ್ ಇನ್ಶೂರೆನ್ಸ್ ಬರುತ್ತೆ ನಾವು ಎಷ್ಟೋ ಜನಕ್ಕೆ ಅದನ್ನು ಒಂದು ಅಭಿಯಾನ ತೊಗೊಂಡು ಮಾಡಿಸಿದ್ವಿ ಕೋವಿಡ್ನಲ್ಲಿ ಬಹಳ ಜನ ತೀರ್ಕೊಂಡ್ರು ಅವರ ಕುಟುಂಬದವ್ರು ಎಷ್ಟೋ ಜನ ನಮ್ಮ ಕಚೇರಿಗೆ ಬಂದು ಅವ್ರು ನಮಗೆ ಸಹಾಯ ಮಾಡಿಸಿದ್ದಕ್ಕೆ ಧನ್ಯವಾದ ಹೇಳಿದರು ಏಕೆಂದರೆ ಅವರ ಅಕೌಂಟಿಗೆ ನೇರವಾಗಿ ಎರಡು ಲಕ್ಷ ರೂಪಾಯಿ ಬ್ಯಾಂಕಿಂದ ಜಮಾ ಆಗಿತ್ತು ತಾವು ದಯವಿಟ್ಟು ಲೈಫ್ ಇನ್ಶೂರೆನ್ಸ್ ಮಾಡಿಸಿ ನಿಮ್ಮ ಕುಟುಂಬದವರು ನಿಮಗೆ ಯಾವುದೇ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಿಮ್ಮ ಕುಟುಂಬದವರು ರಸ್ತೆಗೆ ಬರದಲ್ಲೇ ಇರೋದಕ್ಕೆ ಲೈಫ್ ಇನ್ಶೂರೆನ್ಸು ಭಾಳ ದೊಡ್ಡದಾಗಿರುವಂಥ ಒಂದು ಯೋಜನೆ ನಿಮಗೆ ಸ್ವತಃ ಒಂದು ಆರೋಗ್ಯದ ಸಮಸ್ಯೆ ಉಂಟಾದಾಗ ಸಹಾಯ ಆಗುವಂಥದ್ದು ಮೆಡಿಕಲ್ ಇನ್ಶೂರೆನ್ಸು ದಯವಿಟ್ಟು ಈ ಎರಡೂ ಇನ್ಶೂರೆನ್ಸಿಗೆ ಝೀರೋ ಪರ್ಸೆಂಟ್ ಮಾಡಿದ್ದಾರೆ ಬಹುಶಃ ಪ್ರಪಂಚದಲ್ಲಿ ನೀವು ನೋಡಿದ್ರೆ ನಾಲ್ಕೋ ಐದೋ ದೇಶಗಳಲ್ಲಿ ಮಾತ್ರ ಲೈಫ್ ಇನ್ಶೂರೆನ್ಸ್ ಝೀರೋ ಪರ್ಸೆಂಟ್ ಇರುವಂಥದ್ದು ಭಾರತ ಇವತ್ತು ಝೀರೋ ಪರ್ಸೆಂಟ್ ಲೈಫ್ ಇನ್ಶೂರೆನ್ಸ್ ಇರುವಂಥ ದೇಶ ದಯವಿಟ್ಟು ತಾವು ಮಾಡಿಸ್ಬೇಕು ಅನ್ನುವಂಥದ್ದು ಇನ್ನು ಜಿ ಎಸ್ ಟಿ ಎಲ್ಲ ಮೆಡಿಸಿನ್ಗಳ ಮೇಲೆ ಔಷಧಿಗಳ ಮೇಲೆ ಹನ್ನೆರಡು ಪರ್ಸೆಂಟು ಕೆಲವು ಹದಿನೆಂಟು ಪರ್ಸೆಂಟ್ ಇತ್ತು ನಿನ್ನೆಯ ಜಿ ಎಸ್ ಟಿ ಸಭೆಯಲ್ಲಿ ಎಲ್ಲ ಔಷಧಿಗಳ ಮೇಲೂ ಜಿ ಎಸ್ ಟಿಯನ್ನು ಐದು ಪರ್ಸೆಂಟಿಗೆ ತರಲಾಗಿದೆ ಎಷ್ಟೋ ಜನ ಇವತ್ತು ಬಿ ಪಿ ಮಾತ್ರೆ ತಗೊಳ್ಳೋರು ಇರ್ತಾರೆ ಡಯಾಬಿಟಿಸಿಗೆ ಮಾತ್ರೆ ತಗೊಳ್ಳೋರು ಇರ್ತಾರೆ ಪ್ರತಿ ತಿಂಗಳು ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಬರೀ ಮಾತ್ರೆಗೆ ಖರ್ಚಿಡಬೇಕಾಗಿರುವಂಥ ಎಷ್ಟೋ ಕುಟುಂಬಗಳಿದೆ ಪ್ರಧಾನಮಂತ್ರಿಗಳು ಜನೌಷಧಿ ಕೇಂದ್ರವನ್ನು ಕೂಡ ಶುರು ಮಾಡಿದ್ದು ಇದೇ ಉದ್ದೇಶದಿಂದ ನಮ್ಮ ಆಫೀಸಿಗೆನೆ ಬಹಳ ಜನ ಬಡವ್ರು ಬರ್ತಾರೆ ಡಾಕ್ಟರ್ ಅವರಿಗೆ ದಿನಕ್ಕೆ ಎರಡು ಸತಿ ವಾರದಲ್ಲಿ ಏಳು ದಿವಸ ಮಾತ್ರೆ ತಗೊಳ್ಬೇಕು ಅಂತ ಹೇಳಿರ್ತಾರೆ ಆದರೆ ಎಷ್ಟೋ ಜನ ಬಡವರು ನಮ್ಮ ಆಫೀಸಿಗೆ ಬಂದು ಮಾತ್ರ ಸಹಾಯ ಕೇಳಿದ್ದಾರೆ ನಾನು ಪ್ರತಿ ತಿಂಗಳು ನಮ್ಮ ಆಫೀಸ್ನಲ್ಲಿ ಪ್ರತಿ ತಿಂಗಳು ಕಡೆಯ ಭಾನುವಾರ ಐದು ಸಾವಿರ ರೂಪಾಯಿ ವರೆಗೆ ನಮ್ಮ ಕಚೇರಿಯಲ್ಲಿ ಸುಮಾರು ಒಂದು ಸಾವಿರ ಜನ ಬಡವರಿಗೆ ಉಚಿತವಾಗಿ ನಾವು ಮಾತ್ರೆ ಕೊಡ್ತಾ ಇದ್ದೀವಿ ಕಳೆದ ಆರು ವರ್ಷದಿಂದ ಅದರಲ್ಲಿ ಎಷ್ಟೋ ಜನ ಬಡವರು ಡಾಕ್ಟರ್ ಅವರಿಗೆ ದಿನಕ್ಕೆ ಎರಡು ಸತಿ ಮಾತ್ರೆ ಪ್ರತಿ ದಿವಸ ತಗೊಳ್ಬೇಕು ಅಂದಿರ್ತಾರೆ ಆದ್ರೆ ಅವರಿಗೆ ಅದನ್ನು ತಗೊಳಕಾಗದಲ್ಲೇ ಅವರು ದಿನಕ್ಕೆ ಸತಿ ತಗೊಳ್ತಾ ಇರ್ತಾರೆ ದಿನ ಬಿಟ್ಟು ದಿನ ತಗೊಳ್ಳೋರು ಎಷ್ಟೋ ಜನ ಇದ್ದಾರೆ ಇವತ್ತು ಐದು ಪರ್ಸೆಂಟ್ನ ಜಿ ಎಸ್ ಟಿಗೆ ತೆಗೆದುಕೊಂಡು ಬಂದಿರುವಂಥದ್ದು ಈ ರೀತಿ ಎಷ್ಟೋ ಜನ ಕೋಟ್ಯಾಂತರ ಜನ ಬಡವರಿಗೆ ಇದರಿಂದ ನೇರವಾಗಿ ಸಹಾಯ ಆಗುತ್ತೆ ಇದು ಸಾಮಾನ್ಯ ಮೆಡಿಸಿನ್ಸ್ಗಳಾಯಿತು ಇನ್ನು ಕ್ಯಾನ್ಸರ್ ಡ್ರಗ್ಗಳು ಡಯಾಲಿಸಿಸ್ ಪೇಷಂಟ್ಗಳು ಉಪಯೋಗಿಸುವಂತಹ ಡ್ರಗ್ಗಳು ಮತ್ತು ಇಮ್ಮಿಡಿಯೇಟ್ ಆಗಿ ಯಾವುದೋ ಒಂದು ಜೀವ ಉಳಿಸುವಂಥ ಹಾರ್ಟ್ ಸರ್ಜರಿ ಮಾಡಬೇಕಾಗಿದೆ ಆಕ್ಸಿಡೆಂಟ್ ಆಯಿತು ಆಕ್ಸಿಡೆಂಟ್ ಆಗಬೇಕಾದ್ರೆ ಬ್ಲಡ್ ಕ್ಲಾಟಿಂಗಿಗೆ ಇನ್ನೊಂದಕ್ಕೆ ಯಾವುದೋ ಕೊಡಬೇಕಾಗಿದೆ ಎಮರ್ಜೆನ್ಸಿಗೆ ಮಾಡಬೇಕಾಗಿರುವಂತಹ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಅಂತ ಯಾವುದನ್ನು ಕನ್ಸಿಡರ್ ಮಾಡ್ತಾರೆ ಈ ರೀತಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಮತ್ತು ಕ್ಯಾನ್ಸರ್ ಡ್ರಗ್ಗಳ ಮೇಲೆ ಜಿ ಎಸ್ ಟಿಯನ್ನು ಝೀರೋ ಮಾಡಿದ್ದಾರೆ ಒಂದ್ಸತಿ ನೀವು ಕಿದ್ವಾಯಿಗೋ ಒಂದ್ಸತಿ ನೀವು ನಮ್ಮ ಶಂಕರ ಆಸ್ಪತ್ರೆಗೋ ಇಲ್ಲಿ ಎಚ್ ಜಿಗೋ ಹೋದರೆ ಲೈನಲ್ಲಿ ನಿಂತಿರ್ತಾರೆ ಎಷ್ಟೋ ಜನ ಪೇಷಂಟ್ಗಳು ಬಡೂರು ಅಂತಲ್ಲ ಮಧ್ಯಮ ವರ್ಗದವರು ಕೂಡ ಕ್ಯಾನ್ಸರ್ ಒಂದ್ಸತಿ ಬಂತು ಅಂತಂದ್ರೆ ಲೈಫ್ ಲಾಂಗ್ ಎಷ್ಟೋ ಮಾತ್ರೆಗಳು ತಗೊಳ್ಬೇಕಾಗುತ್ತೆ ಒಂದೊಂದು ಮಾತ್ರೆ ಸಿಂಗಲ್ ಟ್ಯಾಬ್ಲೆಟ್ ನಾನೂರು ರೂಪಾಯಿ ಆಗಿರೋದು ನೋಡಿದೀವಿ ಒಂದೊಂದು ಇಂಜೆಕ್ಷನ್ಗಳು ಸಾವಿರ ರೂಪಾಯಿ ಇಂಜೆಕ್ಷನ್ಗಳು ನಾವು ನೋಡಿದೀವಿ ಎಷ್ಟೋ ಸತಿ ನಾವೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾತ್ರೆಗಳನ್ನು ತಗೊಳಕಾಗದಲೇ ಇಂಜೆಕ್ಷನ್ ಗಳನ್ನ ಕ್ರೌಡ್ ಫಂಡಿಂಗ್ ಕ್ಯಾಂಪೇನ್ ಮಾಡಿರೋದು ನಾವು ನೋಡಿದೀವಿ ಯಾರೋ ನಮಗೆ ಬಡೂರು ಬಡೂರಿದ್ದಾರೆ ಇವರಿಗೆ ಇನ್ನೊಂದು ಇಪ್ಪತ್ತೈದು ಸಾವಿರ ರೂಪಾಯಿದೋ ಐವತ್ತು ಸಾವಿರ ರೂಪಾಯಿದೋ ಖರ್ಚಿದೆ ದಯವಿಟ್ಟು ಅದಕ್ಕೆ ನೀವು ದುಡ್ಡನ್ನು ಸಹಾಯ ಮಾಡಿ ಅನ್ನುವಂಥ ಅಭಿಯಾನ ಆಗಿರೋದು ನಾವು ನೋಡಿದ್ದೀವಿ ಈ ಥರ ಎಷ್ಟೋ ಜನ ಕ್ಯಾನ್ಸರ್ ಗಳಿಗೆ ಡಯಾಲಿಸಿಸ್ ಪೇಷೆಂಟ್ಗಳಿಗೆ ಇನ್ನು ಮುಂದೆ ಅವರು ತಗೊಳ್ಳುವಂತಹ ಮಾತ್ರೆ ನರೇಂದ್ರ ಮೋದಿ ಸರ್ಕಾರದ ಈ ಒಂದು ಐತಿಹಾಸಿಕ ನಿರ್ಧಾರದಿಂದ ಝೀರೋ ಪರ್ಸೆಂಟ್ಗೆ ಬಂದಿದೆ ಝೀರೋ ಪರ್ಸೆಂಟ್ ಇನ್ನು ಬಡವರಿಗೆ ಶ್ರೀಸಾಮಾನ್ಯರಿಗೆ ಪ್ರತಿ ದಿವಸ ನಾವು ಬಳಸುವಂಥ ಮನೆಯಲ್ಲಿ ಬಳಸುವಂಥ ಎಣ್ಣೆ ಇರ್ಬೋದು ಆಹಾರ ಪದಾರ್ಥಗಳಿರ್ಬೋದು ಹಾಲು ಪ್ಯಾಕೆಟ್ ಹಾಲು ಪನ್ನೀರು ಈ ಥರ ದಿನನಿತ್ಯ ಆಹಾರ ಬಳಸುವಂಥ ಎಲ್ಲ ಪದಾರ್ಥಗಳು ಕೂಡ ಐದು ಪರ್ಸೆಂಟಿಗೆ ಬಂದಿದೆ ಕೆಲವು ಹದಿನೆಂಟು ಪರ್ಸೆಂಟ್ ಇತ್ತು ಕೆಲವು ಹನ್ನೆರಡು ಪರ್ಸೆಂಟ್ ಇತ್ತು ಇವತ್ತು ಐದು ಪರ್ಸೆಂಟಿಗೆ ಬಂದಿದೆ ಇದರಿಂದ ಬರುವಂಥ ದಿವಸಗಳಲ್ಲಿ ಜನರ ಕೊಳ್ಳುವಿಕೆ ಜಾಸ್ತಿ ಆಗುತ್ತೆ ಆರ್ಥಿಕತೆಯಲ್ಲಿ ಒಂದು ಹೊಸ ಚೈತನ್ಯ ಬರುತ್ತೆ ಹೊಸ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಹೊಸ ಡಿಮ್ಯಾಂಡ್ ಕ್ರಿಯೇಟ್ ಆಗೋದ್ರ ಜೊತೆಗೆ ಫ್ಯಾಕ್ಟ್ರಿಗಳಲ್ಲಿ ಉತ್ಪಾದನೆ ಜಾಸ್ತಿ ಆಗುತ್ತೆ ಉತ್ಪಾದನೆ ಜಾಸ್ತಿ ಮಾಡೋದಕ್ಕೋಸ್ಕರ ಫ್ಯಾಕ್ಟ್ರಿಗಳಲ್ಲಿ ಉದ್ಯೋಗ ಅವಕಾಶ ಜಾಸ್ತಿ ಆಗುತ್ತೆ ಇಡೀ ಆರ್ಥಿಕತೆಗೆ ಒಂದು ಹೊಸ ಶಕ್ತಿ ಚೈತನ್ಯ ಇದರಿಂದ ಬರುತ್ತೆ ಇನ್ನು ಇದೆಲ್ಲವೂ ಕಡಿಮೆ ಮಾಡಿದರೆ ಕ್ಯಾನ್ಸರ್ ಡ್ರಗ್ಗಳು ಕಡಿಮೆ ಮಾಡಿದ್ದೀವಿ ಎಲ್ಲ ಮೆಡಿಸಿನ್ಗಳ ದರವನ್ನು ಐದು ಪರ್ಸೆಂಟಿಗೆ ಇಳಿಸಿದ್ದೀವಿ ಬಟ್ಟೆಗಳ ಮೇಲೆ ಟೆಕ್ಸ್ಟೈಲ್ಗಳ ಮೇಲೆ ಇದ್ದಂಥ ಜಿ ಎಸ್ ಟಿ ಇವತ್ತು ಕಡಿಮೆ ಆಗಿದೆ ಐದು ಪರ್ಸೆಂಟ್ ಬಂದಿದೆ ತೊಂಬತ್ತು ಪರ್ಸೆಂಟ್ ಎಲ್ಲ ಪದಾರ್ಥಗಳು ಕೂಡ ಐದು ಪರ್ಸೆಂಟ್ ಬ್ರ್ಯಾಕೆಟಿಗೆ ಬರುತ್ತೆ ನೈಂಟಿ ಪರ್ಸೆಂಟ್ ಆಫ್ ಆಲ್ ಗೂಡ್ಸ್ ಫೈವ್ ಪರ್ಸೆಂಟ್ ಬ್ರ್ಯಾಕೆಟಿಗೆ ಬರುತ್ತೆ ಇದರಿಂದ ಉದ್ಯೋಗ ಮಾಡ್ತಾ ಇರುವಂಥ ಉದ್ಯೋಗಗಳನ್ನು ನಡೆಸ್ತಾ ಇರುವಂಥ ಫ್ಯಾಕ್ಟ್ರಿಗಳನ್ನು ನಡೆಸ್ತಾ ಇರುವಂಥ ಸಣ್ಣ ಪುಟ್ಟ ಸ್ವಯಂ ಉದ್ಯೋಗಗಳನ್ನು ನಡೆಸ್ತಾ ಇರುವಂಥವರಿಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಆರ್ಥಿಕತೆಯಲ್ಲಿ ಹೊಸ ಚೈತನ್ಯ ಬರುತ್ತೆ ಹೊಸ ಶಕ್ತಿ ಬರುತ್ತೆ ಮತ್ತಷ್ಟು ದೇಶದ ಯುವಕರಿಗೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗುತ್ತೆ ಇದೆಲ್ಲವೂ ಕಡಿಮೆ ಮಾಡಿದರೆ ಟೊಬ್ಯಾಕೊ ಅಂದರೆ ತಂಬಾಕು ಮತ್ತು ಪಾನು ಜರ್ದಾ ಇದ್ರ ಮೇಲೆ ನಲವತ್ತು ಪರ್ಸೆಂಟಿಗೆ ಟ್ಯಾಕ್ಸನ್ನು ಜಾಸ್ತಿ ಮಾಡಲಾಗಿದೆ ಎಲ್ರಿಗೂ ಗೊತ್ತೇ ಗೊತ್ತು ಜರ್ದಾ ತೆಗೆದುಕೊಂಡ್ರೆ ತಂಬಾಕು ಸೇವಿಸಿದ್ರೆ ಆದಷ್ಟು ಬೇಗ ಈ ಝೀರೋ ಪರ್ಸೆಂಟ್ ಕ್ಯಾನ್ಸರ್ ಫ್ರೀ ಡ್ರಗ್ಗಳ ಫಲಾನುಭವಿಗಳು ಅವರೇ ಆಗ್ತಾರೆ ಆ ಕಾರಣಕ್ಕೋಸ್ಕರನೇ ದೇಶದಲ್ಲಿ ಜನ ತಂಬಾಕು ಜರ್ದಾ ಇದನ್ನು ಉಪಯೋಗಿಸುವಂಥದ್ದು ಕಡಿಮೆ ಆಗಬೇಕು ಇದನ್ನ ಸಿಮ್ಡ್ ಗೂಡ್ಸ್ ಅಂತ ಹೇಳಿ ಇದ್ರ ಮೇಲೆ ಅಪಾರವಾದಂತಹ ಒಂದು ಟ್ಯಾಕ್ಸೇಷನ್ ಅನ್ನ ಮಾಡಲಾಗಿದೆ ಇನ್ನು ನೀವು ಟ್ಯಾಕ್ಸ್ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ ಸಾಮಾನ್ಯ ಜನ ಓಡಾಡುವಂತಹ ಟ್ರೈನು ಬಸ್ಸು ಇದೆಲ್ಲವೂ ಕೂಡ ಐದು ಪರ್ಸೆಂಟ್ ಇದೆ ನಲ್ಲಿ ಇಕಾನಮಿ ಕ್ಲಾಸ್ ನಲ್ಲಿ ಹೋದ್ರೆ ತೊಂಬತ್ತೈದು ಪರ್ಸೆಂಟ್ ನಾವೆಲ್ಲರೂ ಓಡಾಡುವಂಥ ಸಾಮಾನ್ಯ ಜನ ಓಡಾಡುವಂಥ ಪ್ರತಿಯೊಬ್ಬರು ಇಕಾನಮಿ ಕ್ಲಾಸಲ್ಲಿ ಅದಕ್ಕೆ ಐದು ಪರ್ಸೆಂಟ್ ಟ್ಯಾಕ್ಸ್ ಇದೆ ಅದೇ ಬಿಸ್ನೆಸ್ ಕ್ಲಾಸ್ನಲ್ಲಿ ಹೋಗೋರಿಗೆ ಹದಿನೆಂಟು ಪರ್ಸೆಂಟ್ ಇದೆ ಚಿಕ್ಕ ಪುಟ್ಟ ಕಾರುಗಳು ಇವೆಲ್ಲವೂ ಕೂಡ ಸಾಮಾನ್ಯ ಜನ ತಗೊಳ್ಳುವಂಥ ಕಾರು ನಿಮ್ಮ ಮಾರುತಿ ಏಟ್ ಹಂಡ್ರೆಡ್ ಇರ್ಬೋದು ಆಲ್ಟೋ ಇರ್ಬೋದು ಎಲೆಕ್ಟ್ರಿಕ್ ಕಾರ್ಗಳಿರ್ಬೋದು ಎಲೆಕ್ಟ್ರಿಕ್ ಟೂ ವೀಲರ್ಗಳು ನಾಲ್ಕು ಜನ ಕೂತ್ಕೊಂಡು ಓಡಾಡುವಂಥ ಚಿಕ್ಕ ಕಾರ್ಗಳು ಸಾವಿರದ ಐನೂರು ಸಿ ಸಿಗಿಂತ ಒಳಗಡೆ ಇರುವಂಥ ಕಾರ್ಗಳು ಇದೆಲ್ಲವೂ ಕೂಡ ಐದು ಪರ್ಸೆಂಟು ಜಿ ಎಸ್ ಟಿ ಬ್ರಾಕೆಟ್ಟಿಗೆ ಬಂದಿದೆ ಹದಿನೆಂಟು ಪರ್ಸೆಂಟ್ ಬ್ರ್ಯಾಕೆಟ್ಟಿಗೆ ಬಂದಿದೆ ಯಾವುದು ದೊಡ್ಡ ದೊಡ್ಡ ಕಾರಿದೆ ಸಾಮಾನ್ಯ ಜನ ಯಾರೂ ಕೂಡ ದೊಡ್ಡ ಮರ್ಸಿಡೀಸ್ ಬೆನ್ಸೋ ಎಮ್ ಡಬ್ಲ್ಯೂನೋ ತಗೊಳ್ಳಲ್ಲ ಅವೆಲ್ಲವೂ ಕೂಡ ನಲವತ್ತು ಪರ್ಸೆಂಟ್ ಆಗಿದೆ ಬಟ್ ಅದು ಕೂಡ ಮುಂಚೆ ಸೆಸ್ ಜೊತೆ ಸೇರಿದ್ರೆ ಅದು ಐವತ್ತೆರಡು ಪರ್ಸೆಂಟ್ ಇತ್ತು ಅದು ಕೂಡ ಇವತ್ತು ಸೆಸ್ ಎಲ್ಲ ಕ್ಯಾನ್ಸಲ್ ಮಾಡಿರೋದ್ರಿಂದ ಅದು ಬರೀ ನಲ್ವತ್ತು ಪರ್ಸೆಂಟಿಗೆ ಬಂದಿದೆ ಇದ್ರಿಂದ ಇವತ್ತು ಬೆಳಗ್ಗೆ ಟೊಯೋಟಾದ ಒಂದು ಬಸ್ನಲ್ಲಿದ್ದಂಥ ಕಾರ್ಯಕರ್ತರ ಜೊತೆ ಅಲ್ಲಿದ್ದಂಥ ಕಾರ್ಮಿಕರ ಜೊತೆಗೆ ನಾನು ಮಾತನಾಡ್ತಾ ಇದ್ದೆ ಅವರೇ ಹೇಳಿದ್ರು ಈ ಟೊಯೋಟಾ ನಲ್ಲಿ ಆಗುವಂತ ಮ್ಯಾಕ್ಸಿಮಮ್ ಉತ್ಪತ್ತಿ ಯಾವುದಿದೆ ಮ್ಯಾನುಫ್ಯಾಕ್ಚರ್ ಇದೆ ಅವೆಲ್ಲವೂ ಚಿಕ್ಕ ಕಾರ್ಗಳು ಸಾಮಾನ್ಯ ಜನ ಓಡಿಸುವಂಥ ಕಾರ್ಗಳು ಇವೆಲ್ಲವೂ ಕೂಡ ಏಟೀನ್ ಪರ್ಸೆಂಟ್ ಜಿ ಎಸ್ ಬಂದಿದೆ ಸೊ ಇವತ್ತು ನೀವು ಈ ಇಡೀ ಎಕ್ಸರ್ಸೈಸ್ನ ನಿನ್ನೆ ಆಗಿರುವಂಥದ್ದನ್ನು ನೋಡಿದ್ರೆ ಅದು ಮೂರು ಉದ್ದೇಶವನ್ನು ಸಾಧಿಸುತ್ತೆ ಒಂದು ಸಾಮಾನ್ಯ ಜನ ಅದರಲ್ಲೂ ಮಧ್ಯಮ ವರ್ಗ ಕೆಳ ಮಧ್ಯಮ ವರ್ಗ ಮತ್ತು ಬಡವರು ಯಾರಿದ್ದಾರೆ ಅವರಿಗೆ ದಿನನಿತ್ಯದ ವಸ್ತು ಶಿಕ್ಷಣ ಆರೋಗ್ಯ ಇದೆಲ್ಲದರಲ್ಲೂ ಕೂಡ ಅವರು ಇವತ್ತೇನು ಖರ್ಚು ಮಾಡ್ತಾ ಇದ್ದಾರೆ ಅದಕ್ಕಿಂತ ಕಡಿಮೆ ದುಡ್ಡನ್ನು ಖರ್ಚು ಮಾಡಿ ಅವರು ಜೀವನ ಸಾಗಿಸೋದಕ್ಕೆ ಬೇಕಾಗುವಂಥ ದೊಡ್ಡ ಸಹಾಯ ನಿನ್ನೆ ಆಗಿರುವಂಥ ಜಿ ಎಸ್ ಟಿ ಸಭೆಯಲ್ಲಿ ಪ್ರಧಾನಮಂತ್ರಿಗಳು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಎರಡನೇದು ಫ್ಯಾಕ್ಟ್ರಿಗಳು ಚಿಕ್ಕ ಪುಟ್ಟ ಉದ್ಯಮಗಳು ಯಾರಿದನ್ನೆಲ್ಲ ಬಿಸ್ನೆಸ್ ಮಾಡ್ತಾ ಇರೋರಿದ್ದಾರೆ ಅವರಿಗೆ ಕಂಪ್ಲೈಯನ್ಸ್ನಲ್ಲಿ ಮತ್ತೆ ಟ್ಯಾಕ್ಸ್ ದರ ಕಡಿಮೆ ಆಗೋದರಿಂದ ಯಾವ ಒಂದು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅದ್ರ ಮುಖಾಂತರ ಆ ಉದ್ಯಮಗಳಿಗೂ ಕೂಡ ಬಹಳ ದೊಡ್ಡ ಪುಷ್ಟಿ ಕೊಟ್ಟಿದ್ದಾರೆ ಮೂರನೇದು ಮತ್ತು ಬಹಳ ಮುಖ್ಯವಾಗಿ ಟ್ಯಾಕ್ಸ್ ರೇಟ್ ಕಡಿಮೆ ಆಗೋದ್ರ ಜೊತೆಗೆ ಸಹಜವಾಗಿ ಆರ್ಥಿಕತೆಯಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಡಿಮ್ಯಾಂಡ್ ಜಾಸ್ತಿ ಆಗೋದ್ರಿಂದ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಪ್ರೊಡಕ್ಷನ್ ಜಾಸ್ತಿ ಆಗೋದಕ್ಕೋಸ್ಕರ ಉದ್ಯೋಗಗಳ ಸೃಷ್ಟಿ ಜಾಸ್ತಿ ಆಗುತ್ತೆ ಇಡೀ ಆರ್ಥಿಕತೆಯಲ್ಲಿ ಹೊಸ ಚೈತನ್ಯ ಬರುತ್ತೆ ಈ ರೀತಿ ಒಂದು ಅಪಾರವಾದಂಥ ಒಂದು ಐತಿಹಾಸಿಕ ನಿರ್ಧಾರವನ್ನು ಪ್ರಧಾನಮಂತ್ರಿಗಳು ತೆಗೆದುಕೊಂಡಿದ್ದಾರೆ ದೇಶದ ಆರ್ಥಿಕತೆಗೆ ಹೊಸ ಚೈತನ್ಯ ಹೊಸ ಶಕ್ತಿ ಬರುವಂಥದ್ದಿದೆ ಹೊಸ ಉದ್ಯೋಗಾವಕಾಶ ಸೃಷ್ಟಿಯಾಗುವಂಥದ್ದಿದೆ ವಿಶೇಷವಾಗಿ ಬಡ ಮತ್ತು ಮಧ್ಯಮ ವರ್ಗದ ಕೆಳ ಮಧ್ಯಮ ವರ್ಗದ ಜನಕ್ಕೆ ಇದರಿಂದ ಬಹಳ ದೊಡ್ಡ ಸಹಾಯ ಆಗುವಂಥದ್ದಿದೆ ನಾನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯದ ಜನರ ಪರವಾಗಿ ಬೆಂಗಳೂರಿನ ಜನರ ಪರವಾಗಿ ಈ ಜನಾನುರಾಗಿ ಐತಿಹಾಸಿಕ ನಿರ್ಧಾರಕ್ಕೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ